ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಮದುವೆಯಲ್ಲಿ ಅಡೆತಡೆಗಳು ಬರ್ತಾ ಇದೆ ಗುರುಗಳೇ. ಏನೇ ಮಾತುಕತೆಗೆ ಬರ್ತದೆ, ನಿಂತೋಗ್ತದೆ, ಅಥವಾ ಯಾಕೋ ಮದುವೆನೇ ಸೆಟ್ ಆಗ್ತಿಲ್ಲ. ಇದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸ್ತೇನೆ. ಈ ವಿಧಾನದಿಂದ ಅಡೆತಡೆಗಳು ದೂರ ಆಗ್ತಕ್ಕಂಥದ್ರಿಂದ ತೊರೆದು ನಿಮಗೆ ಕಂಕಣ ಭಾಗ್ಯ ಲಭ್ಯ ಆಗ್ತದೆ. ಮಂಗಳವಾರ ಖಂಡಿತ ಈ ದಿನ ಕೆಲವೊಂದು ವಿಚಾರಗಳನ್ನು ಅಮಂಗಲ ಮಾಡಬಾರ್ದು ಅಂತ ನಾವು ಹೇಳ್ತೀವಿ, ಗೊತ್ತು. ಬಟ್ ಮಂಗಳವಾರ ಮಾತುಕತೆ ಅಥವಾ ಮುಖ್ಯವಾಗಿರ್ತಕ್ಕಂಥ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನು ಮಾಡ್ತಾರೆ. ಆದರೆ ಮಂಗಳವಾರ ನಿಜವಾಗ್ಲೂ ನಿಮಗೆ ಯಾವುದೇ ಕೆಲಸ ಫಾಸ್ಟ್ ಗ್ರೋ ಆಗಬೇಕು, ಮಂಗಳವಾರ ಸ್ಟಾರ್ಟ್ ಮಾಡಿ. ಶತ್ರು ದಮನವನ್ನು ಮಾಡಬೇಕು ಮಂಗಳವಾರ. ಹಾಗೆ ಎಲ್ಲ ಒಂದು ನಾವು ಕೇಳ್ತಾ ಇರ್ತೀವಿ, ಮಂಗಳವಾರ ಸಾಲ ತೀರಿಸೋದು, ಇವೆಲ್ಲ ಮಂಗಳವಾರ ಏನಪ್ಪ ಅಂದರೆ ವಿಶೇಷವಾಗಿ ಬೇಗ ಒಂದು ಕೆಲಸ ಮುಗಿರುತ್ತೆ, ಮಂಗಳನ ತತ್ವ ಇರ್ತಕ್ಕಂಥ ದಿನ. ಅದಕ್ಕೆ ನೋಡಿ ಮ್ಯಾಕ್ಸಿಮಮ್ ಅಮಂಗಳವನ್ನು ಮಾಡಬಾರ್ದು ಅಂತ ಈ ಒಂದು ದಿನದಲ್ಲಿ ಕೆಲವೊಂದನ್ನು ಸ್ಟಾಪ್ ಮಾಡ್ತಾರೆ. ಅಮಂಗಳವಾಗಬಾರ್ದು ಮಂಗಳವಾರ. ನೋಡಿ, ನಿಜವಾಗ್ಲೂ ನಾವು ಮಂಗಳವಾರ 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 ಅಂತ ನಾವು ಹೇಳ್ತೇವೆ. ಸೊ ಮಂಗಳವಾರ is a very precious day. ಮಂಗಳ, ಅದು ಹೆಸರಲ್ಲೇ ಮಂಗಳ ಇದೆ ಅಲ್ವಾ? ಮಂಗಳ ಆ ರೋಷ ಗೀಷ ಎಲ್ಲ ಇರ್ತದೆ, ಆದರೆ ನಿಮಗೆ ರ್ಯಾಪಿಡಾಗಿ ಬೆಳಿಬೇಕಾ ಮಂಗಳನ ತತ್ವ ಬೇಕು. ಮಂಗಳವಿಲ್ದಿದ್ರೆ ಬಾಡಿ ಲ್ಯಾಂಗ್ವೇಜಸ್ಸೇ ಇಲ್ಲ. ಮಂಗಳವಾರ ಹುಡ್ತಾರೆ ನೋಡಿ, they are very very strict ಅಂದ್ ಮೆಲಗಿ ಕೋಪಿಸ್ಟರು ಕೂಡ ಕೆಲವೊಂದು ವಿಚಾರದಲ್ಲಿ. ಬಟ್ ಏನಾದರೂ ಮಾಡಬೇಕು ಅಂತ ಇದ್ದರೆ ಅವರಲ್ಲಿ ಮಂಗಳವಾರ ಹುಟ್ಟತಕ್ಕಂಥವ್ರಿಗೆ the best, ಖಂಡಿತವಾಗಿ ಅದನ್ನು ಮಾಡೇ ತೀರ್ತಾರೆ ಅವರು. ನೀವು ನೋಡ್ಕೋಬೋದು. ಬಟ್ ತಲೆ ಕೆಡಿಸ್ಕೊಳ್ಳಲ್ಲ, ಒಂದೊಂದು ಟೈಮ್ ಸುಮ್ಮನೆ ಇದ್ಬಿಡ್ತಾರೆ. ಬಟ್ ಮಾಡಬೇಕು ಅಂತ ಅವರಲ್ಲಿ ಛಲ ಹುಟ್ಟುತ್ತಾ ಮ್ಯಾಕ್ಸಿಮಮ್ ಮಾಡ್ತಕ್ಕಂಥದ್ದು ಅವರ ಕೇಪಬಿಲಿಟಿ ಬರುತ್ತೆ. ಅಷ್ಟು ಮಂಗಳಗನ ತತ್ವ ಅಷ್ಟಿರ್ತಕ್ಕಂಥದ್ದು ಇರುತ್ತೆ. ನನ್ನ ಲಿಸ್ಟ್ ಪ್ರಕಾರ ನೀವು ಏನಾದರೂ ಫಾಸ್ಟಾಗಿ ಬೆಳಿಬೇಕು, ಫಾಸ್ಟಾಗಿ ಅಭಿವೃದ್ಧಿ ಆಗಬೇಕು, ಬೇಗ ನಾನು ಒಂದು ಹಂತವನ್ನು ತಲುಪಬೇಕು, ಮಂಗಳವಾರ is the best day.
ಖಂಡಿತವಾಗಿ ನನ್ನ ಅನಿಸಿದ ಪ್ರಕಾರ ತುಂಬ ಒಳ್ಳೆಯ ದಿನ ಕೂಡ. ನೋಡೋಣ ಈ ದಿನ ಮಂಗಳವಾರ ಯಾವ ರಾಶಿಯವರಿಗೆ ಯಾವ ಫಲಗಳಿರ್ತಕ್ಕಂಥದ್ದಿರುತ್ತೆ ನೋಡೋಣ. ಮಂಗಳವಾರ ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಮುಂದುವರಿತಾ ಇದ್ದಾರೆ, ಅಂದರೆ ಗುರುವಿನ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3:40 5:16 ಸಾಯಂಕಾಲದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 9:16 10:52. gulika ಕಾಲ ಮಧ್ಯಾಹ್ನ 12:28 2:02 ಮಧ್ಯಾಹ್ನದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 8:18 9:13. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 6:27 7:23 ಕೂಡ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಇವತ್ತು ಸಹಿತವಾಗಿ ಕುಂಭರಾಶಿಲಿ ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ಇವತ್ತಿನ ಫಲಾನುಫಲಗಳು ಯಾರಿಗೆ ಶುಭವನ್ನು ತರುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯ ಫಲವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಕೂತಿದ್ದಾನೆ, ಗುರು ಮಿಥುನ ರಾಶಿಯಲ್ಲಿದ್ದಾನೆ. 9 ಮತ್ತು 12ರ ಅಧಿಪತಿಯಾಗಿರ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಖಂಡಿತ ಒಂದು ರೀತಿಯಾಗಿ ಇವತ್ತೂ ಸಹಿತವಾಗಿ ಒಳ್ಳೆಯ ಲಾಭ ನಿಮ್ಮ ಪ್ರಯತ್ನದಿಂದ ಅಂತ ನೋಡಿದ್ವಿ. ಪ್ರಯಾಣ ಯಾರಾದರೂ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥವರಾಗಿದ್ದರೆ ಅವ್ರಿಗೆ ಮ್ಯಾಕ್ಸಿಮಮ್ ಒಂದಷ್ಟು ಫಲಗಳು ಜಾಸ್ತಿ ಆಗುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಾ, ಅಫ್ಕೋರ್ಸ್ ಒಳ್ಳೆಯ ಒಂದು ಹಣವನ್ನು ಗಳಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಪ್ರಯಾಣ, ಈ ಪ್ರಯಾಣದಿಂದ ಲಾಭ. ಹಾಗೆ ನೀವೇನೋ ಕ್ಯಾಂಟ್ರಿಂಗ್ ಮಾಡ್ತಾ ಇದ್ದೀರಿ ಅಥವಾ ನೀವೇನೋ ಒಂದು ಸಪ್ಲೈ ಮಾಡ್ತಿದ್ದೀರಿ, ಡೆಲಿವರಿ ಬಾಯ್ ಆಗಿದ್ದೀರಿ, ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಡ್ರೈವಿಂಗಲ್ಲಿದ್ದೀರಿ ತಾವು, ಖಂಡಿತವಾಗಿ ಭಾಳ ವಿಶೇಷವಾಗಿ ಇರ್ತಕ್ಕಂಥ ಲಾಭವನ್ನು ನೋಡ್ತೀರಾ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಪ್ರದೇಶವನ್ನು ಭೇಟಿ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ತೃತೀಯ ಭಾವ ಗುರು ಸ್ಥಿತವಾಗಿರ್ತಕ್ಕಂಥದ್ದು ಎಫರ್ಟ್ ಬೈ ಎಫರ್ಟಿಂದ ಬರ್ತಕ್ಕಂಥದ್ದು ಮೇಷರಾಶಿಯವ್ರಿಗಿರುತ್ತೆ. ಸಾಧ್ಯವಾದಷ್ಟು ಕೂಡ ಸೋಂಬೇರಿತನವನ್ನು ಬಿಟ್ಟು ಎಫರ್ಟ್ ಹಾಕ್ಕೊಳ್ಳಿ, ಸಾತ್ವಿಕವಾಗಿರ್ತಕ್ಕಂಥ ನಡೆತಗಳನ್ನು ಇಟ್ಕೊಳ್ಳಿ. ದಿನ ಮ್ಯಾಕ್ಸಿಮಮ್ ನಿಮಗೆ ಶುಭದ ಕಾಲ. ಈ ಹೊಂದಾಣಿಕೆ, ಕೆಲವೊಂದು ಹೊಂದಾಣಿಕೆಯ ಸಂಧಾನವನ್ನು ಮಾಡ್ಕೊಳ್ತಕ್ಕಂಥ ದಿನ ಸಹಿತವಾಗಿ ಈ ದಿನ ಒಳ್ಳೆಯದಾಗುತ್ತೆ. ಮಾತುಕತೆಯಲ್ಲಿ ಜಯದ ದಿನ ಮೇಷರಾಶಿಯವ್ರಿಗೆ ಇದೆ, ಒಳ್ಳೆಯದಾಗುತ್ತೆ ಕೂಡ.
ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ರಾಯರ ನಾಮಸ್ಮರಣೆ, ಅದರಲ್ಲೂ ಕೂಡ ಈ ದಿನ ಸಾಧ್ಯವಾದರೆ ಈ ಗುರು ಹಿರಿಯರಿಗೆ, ತುಂಬ ವಯಸ್ಸಾಗಿರ್ತಕ್ಕಂಥವ್ರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಮ್ಯಾಕ್ಸಿಮಮ್ the best day ಆಗುತ್ತೆ. vrishabha rashi. ವೃಷಭ ರಾಶಿಯವ್ರಿಗೆ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ, ಕುಟುಂಬದ ವಿಚಾರದಲ್ಲೂ ಕೂಡ ಅಭಿವೃದ್ಧಿಯನ್ನಾಗ್ತಕ್ಕಂಥದ್ದಿರುತ್ತೆ. ಆದರೆ ನೋಡಿ, ಅಷ್ಟಮಾಧಿಪತಿಯಾಗಿ ಏಕಾದಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಗುರು ಯಾರಿಗೆ? ವೃಷಭ ರಾಶಿಯವ್ರಿಗೆ ಧನಸ್ಥಾನದಲ್ಲಿ ಸ್ಥಿತವಾಗಿರೋದ್ರಿಂದ ಕುಟುಂಬ ಸೌಖ್ಯವನ್ನು ಕಾಣ್ತದ್ರಿ. ಹಾಗೆ ಎರಡೂ ನೋಡಿ, ಒಂದು ರೀತಿಯಾಗಿ ಈ ನಿಮ್ಮ ಕಮ್ಯುನಿಕೇಷನ್ನಿಂದ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ವೃಷಭ ರಾಶಿಯವ್ರಿಗೆ ತೋರಿಸ್ತದೆ. ಕುಟುಂಬಕ್ಕೆ ಮನ್ನಣೆಯನ್ನು ಕೊಡ್ತೀರಾ, ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಲಾಭವನ್ನು ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ಕೆಲವೊಂದು, ಯಾಕೆಂದರೆ ಮಾರಕ ಸ್ಥಾನ ಅವಮಾನಗಳು, ಕುಟುಂಬದ ಅವಮಾನಗಳನ್ನು ಕೆಲವೊಂದು ಸಾರಿ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನಿಮ್ಮ ಮಕ್ಕಳೇ ನಿಮಗೆ ಒಂದು ವಾಗ್ವಾದಗಳಲ್ಲಿ ತೊಡಗ್ತಕ್ಕಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ತೋರಿಸ್ತದೆ. ದಶಮ ಸ್ಥಾನದಲ್ಲಿ ಚಂದ್ರನಿದ್ದಾನೆ, ಚಂದ್ರನೊಟ್ಟಿಗೆ ರಾಹು. ಏನಾಗ್ತದೆ? ನಿಮ್ಮ ಮಾತು, ನಿಮ್ಮ ನಡತೆಗಳಿಂದ ನಿಮ್ಮ ಮಕ್ಕಳೊಟ್ಟಿಗೆ ವ್ಯಾಜ್ಯಗಳು ಬರ್ತದೆ. ಅದಕ್ಕೆ ಮಾರಕ ಸ್ಥಾನ ಅಂದರೆ ಇದು. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಎಲ್ಲದೂ ಚೆನ್ನಾಗಿದ್ರು ಸಹಿತ ಮನೆಯ ವಾತಾವರಣ, ಹಣಕಾಸಿನ ವಾತಾವರಣ, ಮಕ್ಕಳ ವಾತಾವರಣದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅಫ್ಕೋರ್ಸ್ ಒಳ್ಳೆಯದಾಗುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಧ್ಯಾನಾಸಕ್ತರಾಗಿ ಶಿವನ ಧ್ಯಾನವನ್ನು ಮಾಡಿ, ಖಂಡಿತವಾಗಿ ನಿಮಗೆ ಶುಭವನ್ನು ತರ್ತದೆ. ಮಿಥುನ ರಾಶಿಗೆ ನೋಡೋಣ. ಮಿಥುನ ರಾಶಿಯವ್ರಿಗೆ ಖಂಡಿತ ಆರೋಗ್ಯದ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಒಂದು ಬದಲಾವಣೆಯನ್ನು ಬಯಸ್ತಕ್ಕಂಥವ್ರಿಗೆ ಆ ಬದಲಾವಣೆ, ಸಂಧಾನದ ವಿಚಾರದಲ್ಲಿ ಜಯ, ಕೆಲಸದ ವಿಚಾರದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳಾಗ್ತಕ್ಕಂಥ ಸನ್ನಿವೇಶ, ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಮಿಥುನ ರಾಶಿಯವ್ರಿಗೆ ಒಂದು ನಿರ್ಧಾರವನ್ನು ತಗೊಳ್ತಕ್ಕಂಥ ಕಾಲ. ನಾನು ಏನು ಮಾಡಬೇಕು ಅಂತಕ್ಕಂಥ ವಿಚಾರಗಳಲ್ಲಿ ತಾವು ಈ ಥರ ತಲ್ಲೀನತೆಯನ್ನು ತೋರಿಸ್ತಕ್ಕಂಥ ಕಾಲ. ಡಿವೋಟಿಂಗ್ ನೇಚರ್ ಬೆಳೆಸ್ಕೊಂಡಷ್ಟು ಈ ದಿನ ಭಾಳ ಒಳ್ಳೆಯದಾಗುತ್ತೆ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ದೇವರಿಲ್ಲ ಅಂತಕ್ಕಂಥ ವಾದಗಳು ಜಾಸ್ತಿ ಆಗ್ತದೆ ಈ ದಿನ. ನನ್ನ ಕಷ್ಟಕ್ಕೆ ನಾನೇ ಮಾಡಿಕೊಂಡಿದ್ದು ಹೇಗೆ ಅವೆಲ್ಲ ಸಾಧ್ಯತೆ ಬರ್ತದೆ, ಇದೆಲ್ಲ ಇಲ್ವೇ ಇಲ್ಲ ಆ ಥರದ್ದು ಅಂತಕ್ಕಂಥ ಮನೋಭಾವ, ದೇವರಲ್ಲಿ ನಂಬಿಕೆ ಕಡಿಮೆ ಆಗ್ತದೆ ಮಿಥುನ ರಾಶಿಯವ್ರಿಗೆ. ಬಟ್ ಆ ಥರದ ಒಂದು ಸ್ವಭಾವತಃ ನಿಮ್ಮಲ್ಲಿ ಬಂದರೆ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸೊ ಬಿಸ್ನೆಸ್ಸು ಮತ್ತೊಂದರಲ್ಲಿ ನೋಡೋದಾದರೆ ಸ್ವಲ್ಪ ವಹಿವಾಟುಗಳಲ್ಲಿ ಕೊಂಚ ಅಷ್ಟು ಹೇಳ್ಕೊಳ್ಳೋದಿಲ್ಲ, ಲಾಭ ನಷ್ಟಗಳು ಇಲ್ದಲೇ ಇರದ ಒಂದು ಮಾಡರೇಷನ್ಸ್ ಇರ್ತಕ್ಕಂಥದ್ದು ನಾವು ತೋರಿಸುತ್ತೆ. ಶಿವನ ಧ್ಯಾನ ಸಕಲ ಒಳಿತು ಆಗ್ತಕ್ಕಂಥದ್ದು ಈ ದಿನ ಒಳ್ಳೆಯದು.
ಹಾಗೆ ಕಟಕ ರಾಶಿ, ಕಟಕ ರಾಶಿಯವ್ರಿಗೆ ಸ್ವಲ್ಪ ಈ ದಿನವೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾರಾದರೂ ಈ ರಿಸರ್ಚಲ್ಲಿರ್ತಕ್ಕಂಥವ್ರು ಕಟಕ ರಾಶಿಯವ್ರಿಗೆ ವಿಶೇಷವಾಗಿರ್ತಕ್ಕಂಥ ದಿನ. ಹಾಗೆ ದೂರ ಪ್ರಯಾಣ, ವಿದೇಶದಲ್ಲಿದ್ದೀರಿ ಅಂದರೆ ಕೂಡ ಅವ್ರಿಗೂ ಒಳ್ಳೇದಿರ್ತಕ್ಕಂಥದ್ದು ಇರುತ್ತೆ. ಡಾಕ್ಟರ್ಸ್, ಸರ್ಜಿಕಲ್ ಎಕ್ವಿಪ್ಮೆಂಟ್ಸ್ ಇರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ಶುಭ ಇದೆ. ಡಾಕ್ಟರ್ ಸರ್ಜನ್ ಆಗಿದ್ದೀರಿ ಕೂಡ ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಬ್ಯುಸಿಯೆಸ್ಟ್ ಶೆಡ್ಯೂಲ್ಸ್ ಜಾಸ್ತಿ ಇರ್ತದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಯೋಗದಲ್ಲಿದ್ದೀನಿ, ಯೋಗ ಟ್ರೈನರ್ ಆಗಿದ್ದೀನಿ, ಅಫ್ಕೋರ್ಸ್ ಅವ್ರಿಗೂ ಒಳ್ಳೆಯದಿದೆ. ಮಿಕ್ಕದವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ, ನಷ್ಟವನ್ನು ಅನುಭವಿಸ್ತೀರಿ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲೂ ಕೂಡ ಕೈ ಕೊಡ್ತಕ್ಕಂಥದ್ದು ಇರ್ತದೆ. ಇದ್ದಕ್ಕಿದ್ದ ಹಾಗೆ ಪ್ರಯಾಣಗಳು, ಖರ್ಚುಗಳು ಜಾಸ್ತಿ ಆಗ್ತದೆ. ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಕಟಕ ರಾಶಿಯವ್ರಿಗೆ. ಸಾಧ್ಯವಾದರೆ ಹಳದಿ ಸ್ವೀಟ್ಸನ್ನು ಈ ದಿನ ವೃದ್ಧರಿಗೆ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಅರಿಶಿಣವನ್ನು ತೇದು ಹಣೆಯಲ್ಲಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಸಿಂಹರಾಶಿಯವ್ರಿಗೆ ಒಂದು ರೀತಿಯಾಗಿ ನಿಮ್ಮ ಬಿಸ್ನೆಸ್ಸಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಆದರೆ ಸಂಗಾತಿಯೊಟ್ಟಿಗೆ ರಾಜಿಗೆ ಹೋಗ್ತೀರಿ, ಅಲ್ಲಿ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಕೆಲವೊಂದು ಅತಿಯಾದಂಥ ಪ್ರೀತಿ ಬಾಂಡಿಂಗ್ ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರಬಹುದು ಸಿಂಹರಾಶಿಯವ್ರಿಗೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಕೆಲವೊಂದು ನಷ್ಟಗಳನ್ನು ಅನುಭವಿಸ್ತೀರಿ. ಸಿಂಹರಾಶಿಯವ್ರಿಗೆ the best day. ಅದನ್ನು ನೀವು ಸರಿ ಮಾಡ್ಕೊಳ್ತಕ್ಕಂಥದ್ದು, ಕೆಲವೊಂದನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಲಾಭವನ್ನು ತರ್ತದೆ. ಗುರುವಿನ ಅನುಗ್ರಹ ಸಿಗುತ್ತೆ, ಎಲ್ಲದರಲ್ಲೂ ಜಯಶೀಲರಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಳ್ಳೆಯದಾಗಲಿ. ಕನ್ಯಾ ರಾಶಿ ವಿಚಾರದಲ್ಲಿ ಕೆಲಸದಲ್ಲಿ ಒಳ್ಳೆಯ ಒಂದು ತನವನ್ನು ಕಾಯ್ಕೋಬೇಕು, ನಾನು ಹೆಸರು ಕೀರ್ತಿ ಪ್ರತಿಷ್ಠೆ ಗಳಿಸ್ಕೋಬೇಕು, ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಒಂದು ಒಳ್ಳೆಯ ಸ್ಥಾನ ಗಳಿಸ್ಕೋಬೇಕು, ಒಳ್ಳೆಯ ಕರ್ಮವನ್ನು ನಾನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಮತ್ತು ಆ ಸ್ಥಾನದ ಒಂದು ಫಲಾನುಫಲಗಳು ನಿಮಗೆ ಲಭ್ಯ ಆಗ್ತದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಕನ್ಯಾ ರಾಶಿಯವರು. ವಿದ್ಯಾರ್ಥಿಗಳಿಗೆ ಶುಭದ ದಿನದಲ್ಲಿ ಒಂದು ಕೂಡ, ಬಟ್ ತುಂಬ ಫಾಸ್ಟೆಸ್ಟ್ ಜ್ಞಾನ ಇರ್ತಕ್ಕಂಥ ದಿನ ಕನ್ಯಾ ರಾಶಿಯವ್ರಿಗೆ. ತಾವು ನಿಮ್ಮ ಸ್ಕೂಲಲ್ಲಿ ಕೂಡ ಒಂದು ರೀತಿಯಾಗಿ ಕನ್ಯಾ ರಾಶಿಯಲ್ಲಿ ನೀವಿದ್ದೀರಿ ಅಂದಾಗ ಒಂದು ಯಾವಾಗಲೂ ಕೂಡ ಒಂದು ಮಾನಿಟರಿಂಗ್ ಮಾಡ್ತಕ್ಕಂಥದ್ದು ನಿಮ್ಮ ದಿನದ ಒಂದು ಸ್ವಭಾವತಃ ಬರುತ್ತೆ. ಮಾನಿಟರೈಸ್ ಮಾಡ್ತಕ್ಕಂಥದ್ದು, ಲೀಡರ್ಶಿಪ್ ಮಾಡ್ತಕ್ಕಂಥದ್ದು. ನಾನು ಇವತ್ತು ಟೆಸ್ಟ್ ಏನೋ ಮಾಡ್ತಿದ್ದೀವಿ, ಬಟ್ ಅದರಲ್ಲಿ ನಾನು ಟಾಪಾಗಿ ಬರಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ ಕನ್ಯಾ ರಾಶಿಯವ್ರಿಗೆ.
ಆದರೆ ವೈವಾಹಿಕ ಜೀವನ ಸ್ವಲ್ಪ ವ್ಯತ್ಯಾಸಗಳಿರ್ತಕ್ಕಂಥದ್ದು ತೋರಿಸ್ತಾ ಇದೆ. Be careful. ಈಗ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದು ಬೇಡ. ಸಾಧ್ಯವಾದಷ್ಟು ಆ ಥರದ ವಿಚಾರಗಳು ನಿಮ್ಮಲ್ಲಿ ಇದೆ ಎಂದಾಗ ಅದನ್ನು ದೂರ ಮಾಡ್ತಕ್ಕಂಥದ್ದು, ಆ ಥರದ ಸಮಸ್ಯೆಗಳು ಬರ್ತಾ ಇದೆ, ಜಸ್ಟ್ ಸ್ಟಾಪ್ that, ಆ ಥರದ ಕಾಲಗಳನ್ನು ಸ್ಟಾಪ್ ಮಾಡಿ. ಅದಕ್ಕೋಸ್ಕರ ವಿಶೇಷವಾಗಿ ರಾಯರ ಅನುಗ್ರಹ, ರಾಯರ ದೇವಸ್ಥಾನ, ಈ ಥರ ಗುರು ಹಿರಿಯರಿಗೆ ಒಂದಷ್ಟು ಸಮಸ್ಯೆ ಆ ಥರದ್ದಿದ್ದರೆ ಅವ್ರಿಗೆ ನಮನಗಳನ್ನು ಸಲ್ಲಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ತುಲಾರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದು ತೋರಿಸ್ತದೆ. ಪ್ರಯಾಣದಿಂದ ಲಾಭ. ನೀವೇನಾದರೂ ಒಬ್ಬರು ಪ್ರೊಫೆಸರ್ ಆಗಿದ್ದೀರಿಂದ the best day, ಒಳ್ಳೆ ಟೀಚ್ ಮಾಡ್ತಕ್ಕಂಥ ಕೇಪಬಿಲಿಟಿಯನ್ನು ಬೆಳೆಸ್ಕೊಳ್ತೀರ. ಅದು ಕೂಡ ಅತಿರೇಕಕ್ಕೆ ಹೋಗ್ತದೆ. ತುಂಬಾ ಒಂದು ಫಾಸ್ಟೆಸ್ಟ್ ಬೆಳವಣಿಗೆ ಇರ್ತಕ್ಕಂಥ ದಿನ. ಸ್ವಲ್ಪ ಲೇಸಿನೆಸ್ ಕಾಡ್ತದೆ, ಆದರೂ ಸಹಿತವಾಗಿ the best day ತುಲಾರಾಶಿಯವ್ರಿಗೆ. ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ದಿನ. ಜೊತೆಗೆ ಪ್ರಯಾಣದಿಂದ ಲಾಭವನ್ನು ಮಾಡ್ತಕ್ಕಂಥ ತುಲಾರಾಶಿಯವ್ರಿಗೆ ಕಂಕಣ ಯೋಗ ಭಾಗ್ಯ ಲಭ್ಯ, ಮಾತುಕತೆಗಳು ಜರುಗ್ತಕ್ಕಂಥ ಸನ್ನಿವೇಶಗಳು, ಅದರ ಮುನ್ಸೂಚನೆಗಳು ಸಿಗ್ತಕ್ಕಂಥದ್ದು ಇರ್ತದೆ. ಒಂದಷ್ಟು ಸಮಸ್ಯೆಗಳಿತ್ತು ಅಂದಾಗ ತುಲಾರಾಶಿಯವ್ರಿಗೆ ಈ ದಿನ ಬಿಡುಗಡೆಯ ಸಮಯ, ಖಂಡಿತವಾಗಿ ಬಿಡುಗಡೆ ಆಗ್ತದೆ. ರಾಜಭೋಗ್ಯ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಮ್ಯಾಕ್ಸಿಮಮ್ ನೋಡಿ ತುಲಾರಾಶಿಯವ್ರಿಗೆ ಈ ಥರದ ಒಂದು ದಿನ ಇದೆ ಎಂದಾಗ ಅದನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ಒಳ್ಳೆ ಡೇ ಆಗುತ್ತೆ ಕೂಡ. ಹಾಗೆ ವೃಶ್ಚಿಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತದೆ, ಕುಟುಂಬದಲ್ಲಿ ಅಶಾಂತತೆಯನ್ನು ಕಾಪಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೆಲವೊಂದು ಭೂಮಿಯ ವಿಚಾರದಲ್ಲಿ ನಿಮಗೆ ಅತ್ಯಂತ ಲಾಭವನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆದರೆ ಸ್ವಲ್ಪ ಜಾಗರೂಕರಾಗಿರಬೇಕು. ಹೊಟ್ಟೆ ನೋವು, ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಕೆಲವೊಂದು ನೆಮ್ಮದಿಗಳನ್ನು ಕಳ್ಕೊಂಡ್ಬಿಡ್ತೀರಿ ವೃಶ್ಚಿಕ ರಾಶಿಯವ್ರಿಗೆ. ವಿದ್ಯಾರ್ಥಿಗಳಿಗೂ ಕೂಡ ಹಿನ್ನಡೆ ಆಗ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಆತಂಕದ ವಾತಾವರಣ, ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲೂ ಕೂಡ ಫೇಲ್ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ತೋರಿಸ್ತದೆ. ಸಮಾಧಾನವಾಗಿದ್ದರೆ ಒಳ್ಳೆಯದು. ಹಾಗೆ ಗುರು ಹಿರಿಯರಿಗೆ ಹಳದಿ ಸ್ವೀಟ್ಸನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಮಂತ್ರಗಳನ್ನು, ಶಿವನ ಮಂತ್ರಗಳನ್ನು ಹೇಳಿ ದೇವಸ್ಥಾನಕ್ಕೆ ಭೇಟಿ ಮಾಡೋದಾದರೆ ಹೋಗಬೇಕಾದ್ರೆ ಅರಿಶಿಣವನ್ನು ತಗೊಂಡು ದೇವಸ್ಥಾನಕ್ಕೆ ಕೊಡಿ, ಶುದ್ಧ ಅರಿಶಿಣ ಒಳ್ಳೆಯದಾಗತ್ತೆ. ಹಾಗೆ ಧನುರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು. ಧನುರಾಶಿಯವರಿಗೆ ವ್ಯಾಪಾರ, ಹಾಗೆ ಹೊಸ ಸ್ನೇಹಿತರ ಒಂದು ಸಂಬಂಧಗಳು, ಒಂದು ಹೊಸ ಆಲೋಚನೆಗಳು ಲಭ್ಯ ಆಗ್ತಕ್ಕಂಥದ್ದು ಬೈ ಎಫರ್ಟಿಂದ ಕೂಡ ತೋರಿಸ್ತದೆ. ಉತ್ತಮ ಒಂದು ಮಾತುಕತೆಗಳ ಮೂಲಕ ಕೆಲವೊಂದು ಗೆಲ್ಲತಕ್ಕಂಥ ಶಕ್ತಿಗಳು ಬರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೊರತುಪಡಿಸಿ ನೆದ್ದೆಲ್ಲ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಫಲಲಭ್ಯ ಆಗ್ತಕ್ಕಂಥದ್ದು ಧನುರಾಶಿಯವ್ರಿಗಿದೆ. ಗುರುವಿನ ಅನುಗ್ರಹ ಸಿಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಕೂಡ ಇದೆ, ಒಳ್ಳೆಯದಾಗುತ್ತೆ ಕೂಡ.
ಹಾಗೆ makara rashi ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರು ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಧನಾಗಮ ಬರ್ತದೆ, ಎಲ್ಲ ಬರ್ತದೆ, ಬಟ್ ಆರೋಗ್ಯದ ವಿಚಾರವಾಗಿ ಎಚ್ಚರ. ತಮ್ಮ ಕರ್ಮದ ಫಲವಾಗಿ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಧೃತಿ ಕೆಡ್ತಲೇ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಭಾಳ ಮುಖ್ಯ. ನೀವು ಹಲವಾರು ಪ್ರಯತ್ನಗಳನ್ನು ಮಾಡಿ ಸಕ್ಸಸ್ ರೇಟನ್ನು ಜಾಸ್ತಿ ತಗೊಳ್ತೀರಿ. ನೀವು ಇದನ್ನು ಮಾಡ್ತಕ್ಕಂಥದ್ದು ಏಕೈಕ ಕೆಲಸ ಮಕರ ರಾಶಿಯವ್ರಿಗೆ. ಸ್ವಲ್ಪ ಸ್ಟ್ರೆಸ್ ಇದ್ದರೂ ಕೂಡ ದೇವರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ದೇವಸ್ಥಾನಗಳನ್ನು ಭೇಟಿ ಮಾಡಿ. ಅಲ್ಲಿ ಸಾಧ್ಯವಾದರೆ ಗೋಪಿ ಚಂದನವನ್ನು ದೇವಸ್ಥಾನಗಳಿಗೆ ಕೊಡಿ. ಮ್ಯಾಕ್ಸಿಮಮ್ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ಬರ್ತಕ್ಕಂಥದ್ದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಕುಂಭರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ದಿನ. ಹಾಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ, ಪ್ರೀತಿಯಲ್ಲಿ ಜಯವನ್ನು ಗೆಲ್ತಕ್ಕಂಥ ದಿನ, ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥ ದಿನ ಕೂಡ ಆಗುತ್ತೆ. ತುಂಬ ಸ್ಪೋರ್ಟಿವ್ನೆಸ್ಸು ಹಾಗೆ ಕ್ರಿಯೇಟಿವ್ನೆಸ್ ಇರ್ತಕ್ಕಂಥದ್ದು ಕುಂಭರಾಶಿಯವ್ರಿಗೆ. ವಿದ್ಯಾರ್ಥಿಗಳಿಗೆ ತುಂಬಾ ಒಂದು ಲಾಭವನ್ನು ಕಾಣ್ತಕ್ಕಂಥ ದಿನ. ಹಾಗೆ ನೀವು ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಆಗಲಿ ಶುಭವನ್ನು ಕಳಿಸ್ತೀರಾ, ಹೊಸ ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶ ಬರುತ್ತೆ. ಒಟ್ಟಾರೆಯಾಗಿ ಕುಂಭರಾಶಿಯವ್ರಿಗೆ ಒಳ್ಳೆಯ ದಿನಗಳಲ್ಲಿ ಒಂದು ಕೂಡ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಮಿಶ್ರ ಫಲಗಳಿದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೋಬೇಕು. ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಹಾಗೆ ಇದರಿಂದ ಕೆಲವೊಂದು ಮನೆಯವರಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಮನೆಯ ಕೆಲವೊಂದು ಸಲಕರಣೆಗಳನ್ನು ತಗೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಆಧ್ಯಾತ್ಮಿಕವಾದಂಥ ಚಿಂತನೆಗಳು ಬರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ಮಕ್ಕಳಿಗೋಸ್ಕರ ಕೆಲವೊಂದು ನಷ್ಟಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಮೀನರಾಶಿಯವ್ರಿಗೆ ತೋರಿಸ್ತದೆ. ಮಕ್ಕಳ ಚಿಂತನೆಗಳು ಕೇಳ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು, ಯಾವುದನ್ನು ಅತಿಯಾಗಿ ತಗೊಳ್ದಲೇ ಇರ್ತಕ್ಕಂಥದ್ದು ಈ ದಿನ ಮುಖ್ಯ. ಸ್ವಲ್ಪ ನಷ್ಟವನ್ನು ಅನುಭವಿಸೋದ್ರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ನೋಡ್ಕೊಳ್ಳಿ. ಸಾಧ್ಯವಾದರೆ ಶಿವನ ದೇವಸ್ಥಾನದಲ್ಲಿ ಕ್ಷೀರಾಭಿಷೇಕವನ್ನು ಮಾಡಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯ. ನನಗೆ ಮದುವೆ ವಿಳಂಬ ಆಗ್ತಿದೆ, ತಡೆತಡೆಗಳು ಬರ್ತಾ ಇದೆ ಗುರುಗಳೇ ಅಂತಕ್ಕಂಥವ್ರು ಕೇವಲ 8 ಮಂಗಳವಾರ ಹತ್ತತ್ರ ಬರ್ತಾ ಇದೆ, ಏನೇನು ಮದುವೆ ವಯಸ್ಸು ನಂದು, ಮದುವೆ ಆಗಬೇಕು, ಏನೋ ಅಡೆತಡೆ ಬರ್ತಾ ಇದೆ, 8 ಮಂಗಳವಾರಗಳ ಕಾಲ ಬೆಲ್ಲದ ದೀಪದ ಆರತಿಯನ್ನು ಆಂಜನೇಯಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಬೆಲ್ಲದ ದೀಪದ ಆರತಿ. ಅಕಸ್ಮಾತ್ ಮಧ್ಯದಲ್ಲಿ ಏನಾದರೂ ನಿಮಗೆ ಅಡೆತಡೆ ಬಂದು ನ್ಯಾಚುರಲ್ ಡಿಫೆಕ್ಟ್ ಹೆಣ್ಮಕ್ಳಿಗಾದರೆ ಆ ವಾರವನ್ನು ಬಿಟ್ಟು ನೆಕ್ಸ್ಟು ಮುಂದೆ ಕಂಟಿನ್ಯೂ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ದೋಷಗಳು ನಿವಾರಣೆಯಾಗಿ ಮದುವೆಯಲ್ಲಿ ಬರ್ತಕ್ಕಂಥ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಒಳ್ಳೆಯದಾಗುತ್ತೆ. ಇದರಿಂದ ನಿಮಗೆ ಶುಭವಾಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.